ಹಲೋ ಮೊಬಿಟೆಕ್ ಗೆಳೆಯರೇ, ಎಲ್ಲರಿಗೂ ನಮಸ್ತೆ. ನಿಮಗೆ ಗೊತ್ತಿರೋ ಹಾಗೆ ಬೋನಸ್ ರಿವಾರ್ಡ್ಗಳದ್ದು ಇದೆ ಕಂಪನಿಯಲ್ಲಿ. ಫ್ರೀ ಸೈನಪ್ಗೆ ಸಾವಿರದ ನೂರೆಂಬತ್ತು. ಸೊ ರೆಫರ್ ಯಾರು ಮಾಡ್ತಾರೆ ಅವರಿಗೆ ಹಂಡ್ರೆಡ್ ರುಪೀಸ್ ಸಿಗ್ತಾ ಇದೆ. ಮತ್ತು ಪ್ರೈಮ್ ಮಾಡಿದವ್ರಿಗೆ ಎರಡು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ, ಪ್ರೈಮ್ ಮಾಡಿಸಿದವ್ರಿಗೆ ಇನ್ನೂರು ರೂಪಾಯಿ ಸಿಗ್ತಾ ಇದೆ. ಅಂದರೆ ಟೋಟಲ್ ಟೈಮ್ ಪ್ರೈಮ್ ಬೋನಸ್ ಮೂರು ಸಾವಿರದ ಐನೂರ ನಲ್ವತ್ತು ಸಿಗುತ್ತೆ. ಟೋಟಲ್ ರೆಫರಲ್ ಬೋನಸ್ಸು ಮುನ್ನೂರು ರೂಪಾಯಿ ಸಿಗುತ್ತೆ. ಇದು ನಡೀತಾ ಇತ್ತು. ಆಗಸ್ಟ್ ಹದಿನೈದರವರೆಗೆ ಕಂಪ್ನಿ ಅವಕಾಶ ಕೊಟ್ಟಿತ್ತು. ಈಗ ಈ ಅವಕಾಶನ ಈ ತಿಂಗಳ ಕೊನೆಯವರೆಗೆ, ಅಂದರೆ ಆಗಸ್ಟ್ ಮೂವತ್ತೊಂದರವರೆಗೆ ಕೊ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ನಿಮಗೆ ಇನ್ನೂ ಅವಕಾಶ ಸಿಕ್ತು. ಇಂದ ಭಾರತದಾದ್ಯಂತ ತುಂಬ ಜನ ಜಾಯಿನ್ ಆಗ್ತಾ ಇರೋದ್ರಿಂದ, ಅಪ್ಲಿಕೇಶನ್ ಮೇಲೆ ಒತ್ತಡ ಇರೋದ್ರಿಂದ ಸರಾಗವಾಗಿ ಆಗ್ತಾ ಇಲ್ಲ. ತುಂಬ ತುಂಬ ಸರಿ ಟ್ರೈ ಮಾಡಬೇಕಾಗ್ತಾ ಇದೆ. ಬಟ್ ಈ ಒಂದು ಎರಡು ದಿನದಲ್ಲಿ ಇದೆಲ್ಲವನ್ನು ಸರಿ ಮಾಡಿ ಸ್ಮೂತಾಗಿ ರನ್ ಆಗೋ ಥರ ಮಾಡ್ತೀವಿ ಅಂತಲೂ ಕಂಪನಿ ಹೇಳಿದೆ. ಈಗ ಇನ್ನೂ ಹದಿನೈದು ದಿವಸ ಟೈಮ್ ಸಿಕ್ಕಿರೋದ್ರಿಂದ ನೀವು ಎಷ್ಟು ಜನರನ್ನ ಆದಷ್ಟು ಜನರನ್ನು ಜಾಯಿನ್ ಮಾಡಿಸಿ ನಿಮ್ಮ ಬೋನಸ್ ಅಮೌಂಟನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಸೆಪ್ಟೆಂಬರ್ ಒಂದನೇ ತಾರೀಕು ಕಂಪ್ನಿ ಹೆಡ್ ಮೀಟಿಂಗ್ ಬರ್ತಾರೆ. ಅವರು ಈ ಬೋನಸ್ ಅಮೌಂಟನ್ನು ಹೇಗೆ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ. ನೋಡಿ, ನಂದು ನಂದು ಇದು ಇದು ಬೋನಸ್ ಎಷ್ಟು ಕಲೆಕ್ಟ್ ಆಗಿದೆ ಅಂತ ನೋಡಿ. ನಂದು ಜಾಯ್ನಿಂಗ್ ಸೈನ್ ಅಪ್ ಬೋನಸ್ಸು ಸಾವಿರದ ಆರುನೂರು ರೂಪಾಯಿ ಕಲೆಕ್ಟ್ ಆಗಿದೆ. ಮತ್ತು ಪ್ರೈಮ್ ಬೋನಸ್ಸು ಮೂರು ಸಾವಿರದ ಏಳ್ನೂರು ಏಳ್ನೂರ ಅರವತ್ತು ರೂಪಾಯಿ ಕಲೆಕ್ಟ್ ಆಗಿದೆ. ಸೊ ಈ ರೀತಿ ನೀವು ಕಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಏನೇ ನಿಮಗೆ ಪ್ರಾಬ್ಲಮ್ಸ್ ಬಂದರೂ ಫೋನ್ ಮಾಡಿ. ಮತ್ತು ಆ್ಯಪ್ ಸ್ವಲ್ಪ ಸ್ಲೋ ಇರೋದ್ರಿಂದ ಇವತ್ತು ನಾಳೆ ಸರೋಗುತ್ತೆ. ನಾಳೆಯಿಂದ ಫಾಸ್ಟಾಗಿ ಇದನ್ನು ಮಾಡಿ ಇದರ ಉಪಯೋಗಗಳನ್ನ ಪಡೆದುಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದ.